ನಮಸ್ತೆ, Sinchana Kitchenಗೆ ಸ್ವಾಗತ. ಇವತ್ತಿನ ಬೆಳಗ್ಗಿನ ತಿಂಡಿಗಾಗಿ ಹೊಸ ರೆಸಿಪಿಯನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ತುಂಬಾ ಚೆನ್ನಾಗಾಗತ್ತೆ ಇದು. ಇದು ಚಟ್ನಿ ಜೊತೆಗಾದರೂ ತಿನ್ಬೋದು ಅಥವಾ ಹಾಗೇನೂ ತಿನ್ಬೋದು, ಚೆನ್ನಾಗಾಗತ್ತೆ. ನಾನಿಲ್ಲಿ ಅದಕ್ಕೆ ಒಂದು 4 ಆಲೂಗಡ್ಡೆಯನ್ನು ಕುದಿಸಿ ಇಟ್ಟಿರುವುದು. ಅದಕ್ಕೆ ಹಸಿ ಕಡಲೆ ಹಿಟ್ಟು ಒಂದು ಬಟ್ಲದಷ್ಟು, ಅಕ್ಕಿ ಹಿಟ್ಟು ಒಂದು ಬಟ್ಲದಷ್ಟು ತಗೊಂಡಿರುವುದು. ಈಗ ಇದಕ್ಕೆ ಕೊತ್ತಂಬರಿ, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಎಲ್ಲವೂ ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇರೋದು. ನೋಡಿ, ತುಂಬ ಬೇಗನೆ ಆಗತ್ತೆ ಇದು. ಒಂದು 2 ಟೊಮಾಟೆಯನ್ನು ಕೂಡ ಸಣ್ಣಗೆ ಕಟ್ ಮಾಡಿದ್ದೇನೆ. ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಕೆಂಪು ಖಾರದ ಪುಡಿ, ಖಾರ ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕಿ, ಸ್ವಲ್ಪ ಅಜ್ವೈನು. ನೋಡಿ, ಇವಾಗ ಎಲ್ಲವೂ ಒಂದ್ಸತ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ನೀರು ಹಾಕಬೇಕು ಹಾಕ್ಬಾರ್ದು ಅಂತ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ನೀರನ್ನು ಹಾಕಬೇಕು. ಯಾಕೆಂದರೆ ನಾವು ಆಲೂಗಡ್ಡೆ ಹಾಕಿದ್ದೇವಲ್ಲ, ಅದೇ ನೀರು ಬಿಡುತ್ತದೆ, ಉಳ್ಳಾಗಡ್ಡೆಯೂ ಕೂಡ ನೀರು ಬಿಡುತ್ತೆ. ಸ್ವಲ್ಪ ಗಟ್ಟಿ ಅನಿಸಿದರೆ ಮಾತ್ರ ನಾವು ಒಂದು ಸ್ವಲ್ಪ ನೀರನ್ನು ಹಾಕೋಬೇಕು. ಯಾಕೆಂದರೆ ನಾವು ಇದನ್ನು ಕೈಯಿಂದ ತಟ್ಟಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಮೆತ್ತಗೆ ಇದ್ದರೆ ತುಂಬ ಬೇಗನೆ ಆಗುತ್ತೆ, ಚೆನ್ನಾಗಾಗತ್ತೆ. ಈ ಹದಕ್ಕಿದ್ರೆ ಸಾಕು ಹಿಟ್ಟು. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಚಿ ಈಗ ಇದನ್ನು ನಾವು ತಟ್ಟಬೇಕು. ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟನ್ನು ನಾವು ಉಳ್ಳೆಯನ್ನು ತಗೋಬೇಕು. ತಗೊಂಡು ಒಂದು ಸ್ವಲ್ಪ ತೆಳ್ಳಗೆನೆ ತಟ್ಟಿದರೆ ಚೆನ್ನಾಗಿರುತ್ತೆ. ಒಂದು ಹಾಳೆಯಲ್ಲಿ ಆದರೂ ತಟ್ಟಿ ಅಥವಾ ಕೈಯಿಂದನಾದರೂ ತಟ್ಟಿ ತುಂಬ ಬೇಗನೆ ಆಗುತ್ತೆ. ಈ ಥರ ನಾವು ಕೈಯಿಂದನೇ ತಟ್ಟಿ ತಟ್ಟಿ ಹಾಕುವುದರಿಂದ ನೋಡಿ, ಈ ಥರ ನಾವು ತಟ್ಟಬೇಕು. ಈಗ ನಾನಿಲ್ಲಿ ಒಂದು ಹಂಚನ್ನು ಬಿಸಿಗೆ ಇಟ್ಟಿದ್ದೆ, ಅದು ಬಿಸಿಯಾಗಿದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಫಸ್ಟಿಗೆ ಹಾಕಿ ನಾವು ಎಲ್ಲ ಕಡೆಯೂ ಎಣ್ಣೆ ಹಚ್ಚಿ ನಂತರ ನಾವು ತಟ್ಟಿರುವ ಕಟ್ಲೆಟನ್ನು ನಾವು ಇದಕ್ಕೆ ಹಾಕಿ ಸ್ವಲ್ಪ ಮೇಲ್ಗಡೆ ಎಣ್ಣೆಯನ್ನು ಹಾಕಿ ಮೀಡಿಯಮ್ ಉರಿಯಲ್ಲೇ ಇಟ್ಟು ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಕೆಂಪಗಾಗಿದೆಯಲ್ಲ, ನಾನು ಈಗ ತಿರುವಿ ಎರಡು ಕಡೆಯೂ ಕೂಡ ನಾವು ಹಾಗೆ ತಿರುಗ್ತಾ ತಿರುಗ್ತಾನೆ ಇರಬೇಕು. ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಹಾಗೇನೂ ತಿನ್ಬೋದು ಅಥವಾ ಕಾಯಿ ಚಟ್ನಿ ಜೊತೆಗಾದರೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತದೆ. ಹಾಗೆ ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎರಡು ಸೈಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೇಲ್ಗಡೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತದೆ, ಒಳಗಡೆ ಸಾಫ್ಟಾಗಿರುತ್ತೆ. ಇಷ್ಟಾದರೆ ಸಾಕು. ಇದೀಗ ಇದನ್ನು ತೆಗೆದ್ಬಿಡಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾ ಚೆನ್ನಾಗಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.